ಇದೆಲ್ಲ ಕಣ್ಣಾರೆ ಕಂಡಿವ್ನಿ ಅಂತೀವ್ನಿ.
ಏನ್ ಮಾತು ಅಂತ ಆಡ್ತೀಯವ್ವ? ಅಲ್ಲ ಕಣವ, ನಿನ್ ಗಂಡ ಏನಾದ್ರೂ ಅವಳಿಗೆ ಹೊಸ ಸೀರೆ ತಂದು ಕೊಟ್ಟು ಅವ್ರ ಜೊತೆ ಚೆಕ್ಕಂತ ಆಡದ್ನಾ? ಇಲ್ಲ ಅವಳು ತಂದು ಮನೆಯೊಳಗೆ ಮಡಿಕೊಂಡವನ? ನೋಡು ಮಗ, ಒಬ್ಬ ಗಂಡಸು ಮನೆಯಿಂದ ಆಚೆಗೆ ಹೋಯ್ತು ಅಂದ್ರೆ ಅವನ್ನ ರಸಿಕ ಅಂತಾರೆ. ಅದೇ ಒಬ್ಬ ಗರ್ತಿ ಮನೆ ಬಿಟ್ಟು ಹೋಯ್ತು ಅಂದ್ರೆ ಅವಳನ್ನ ಪತಿವ್ರತೆ ಅನ್ನಲ್ಲವ, ಪತಿವ್ರತೆ ಅನ್ನಲ್ಲ. ಮಗ ನೋಡು, ನಿನ್ ಸಂಸಾರ ನೀನೆ ಹಾಳು ಮಾಡ್ಕೋಬೇಡ ಕಣವ. ನೋಡಿ, ನಾನ್ ನಿನ್ ಗಂಡ ಹತ್ರ ಮಾತಾಡ್ತೀನಿ.
ನಾ ಬರೋಕಿಲ್ಲ.
ಇಲ್ಲಿ ನೋಡವ, ನಮ್ಮ ಅಳಿಯಂದ್ರ ಮಾಡಿರೋ ತಪ್ಪು ನಿಜನೇ ಆಯ್ತು ಅಂದ್ರೆ ನಾನ್ ನಿನ್ನ ಅವ್ರ ಜೊತೆ ಸಂಸಾರ ಮಾಡಕ್ ಬಿಡಕ್ಕಿಲ್ಲ. ಹಾ ನಡಿ.
ಒಳಗೆ ನಡೀರಿ, ಬನ್ನಿ, ಕೂತ್ಕೊಳ್ಳಿ,
ನಿಮ್ ಹೆಂಡತಿ ಕಾಣ್ತಾ ಇಲ್ಲ.
ಕೂತ್ಕೊಳ್ಳಿ ನೀವು.
ಇಲ್ಲ, ನಮ್ಮಮ್ಮ ಮನೇಲಿಲ್ಲ. ಅಪ್ಪನ ಜೊತೆ ಜಗಳಾಡಿ ಮನೆ ಬಿಟ್ಟು ಹೊಟ್ಟೋದ್ರು.
ನಿಮ್ ವೈಫ್ ಇಲ್ದೇ ಇರುವಾಗ ನನ್ನನ್ನು ಯಾಕೆ ಕರ್ಕೊಂಡ್ ಬಂದ್ರಿ? ಇದರಿಂದ ನಾಳೆ ತೊಂದರೆ ಆಗಲ್ವಾ?
ಏನ್ ತೊಂದರೆನೂ ಆಗಲ್ಲ. ನಿಮ್ ಬಟ್ಟೆ ಎಲ್ಲ ಕೊಳೆಯಾಗಿದೆ, ಈ ಸೀರೆ ಉಟ್ಕೊಳ್ಳಿ.
ಏ ರಮಣ, ರಮಣ, ಇಲ್ವಾ ಇಲ್ವಾ ಇಲ್ವಾ. ರಮಣ, ನಮ್ ಗೌರಮ್ಮ ಮನೇಲಿಲ್ಲ.
ಇಲ್ಲ,
ನಮ್ ಶಿವಣ್ಣ ಯಾವ್ದೋ ಹುಡುಗಿ ಹೊಡ್ಕೊಂಡ್ ಬಂದ್ಬಿಟ್ಟಿದ್ದಾನೆ.
ಯಾವ ಮನೇಲಿ ಯಾರು ಹೆಂಡತಿ ಇಲ್ಲ, ಯಾವ ಮನೇಲಿ ಯಾರು ಗಂಡ ಇಲ್ಲ ಅನ್ನೋದನ್ನ ದುರ್ಬಿನ ಹಾಕಿ ವಾಚ್ಮನ್ ತರ ನೋಡ್ತಾ ಇದ್ಯಾ? ಏ ಮುದ್ಕ, ಈಗಲೇ ಹಲ್ಲಿ ತರ ಇದ್ಯಾ? ನೀನು ಹೋದ್ ಜನ್ಮದಲ್ಲಿ ನಾಯಿ ಆಗಿದ್ದೆ ಅನ್ಸುತ್ತೆ.
ಹಾಗಲ್ಲ ರಮಣ.
ಏ ಮುಚ್ಚು ಬಾಯ್. ಹಿಂಗೆ ರಾತ್ರಿಯಲ್ಲಿ ನೀನು ಓಡಾಡ್ತಾ ಇದ್ರೆ ಒಂದಿನ ಬಾವಲಿ ತರ ಹಾರ್ಕೊಂಡೋಗಿ ಸ್ಮಶಾನ ಸೇರ್ಬಿಡ್ತೀಯ.
ಅಲ್ಲ, ವಿಷಯ ಏನು ಅಂದ್ರೆ
ಏ ಎದುರ್ಕ ಇಲ್ಲಿಂದ. ಗುರು ಬಾ ಗುರು ಇಲ್ಲಿ. ಏನು ಗುರು ಇದೆಲ್ಲ? ಸರಸ್ವತಿನ ಮನೆಗೆ ಕರ್ಕೊಂಡ್ ಬಂದ್ಬಿಡ್ದ? ಇಂಥ ವಿಷಯನೆಲ್ಲ ಇಲ್ಲಿ ಇಟ್ಕೊಂಡ್ರೆ ನೋಡಿದವ್ರು ಏನ್ ಅನ್ಕೋತಾರೆ?
ಆ ಹುಡುಗಿ ತೊಂದರೆಯಲ್ಲಿ ಸಿಕ್ಕಾಕೊಂಡ್ರದೆ ನಮ್ಮಿಂದ. ಈಗ ನಾವು ದೂರ ಮಾಡಿದ್ರೆ ಅವಳು ಆತ್ಮಹತ್ಯೆ ಮಾಡ್ಕೊಳ್ತಾಳ ಅಷ್ಟೇ.
ನಿನ್ನ ಜೀವನದಲ್ಲಿ ಇಂಥ ಸೆಂಟಿಮೆಂಟ್ ಬರುತ್ತೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ.
ಅಪ್ಪ, ನಂಗೆ ತುಂಬಾ ಹೊಟ್ಟೆ ಹಸಿತಿದೆ.
ಓ, ನಮ್ ಗಲಾಟೆಲಿ ನೀನ್ ಮರ್ತೇ ಬಿಟ್ಟೆ ಬಾ. ಏಯ್, ಅಡಿಗೆ ಮಾಡಿದೀನಿ, ಊಟ ಮಾಡ್ಕೊಂಡು ಹೋಗು.
ಚಪ್ಪಲಿ ತಗೊಂಡು ನಾಳೆ ಕೇಟ್ ಹೊಡೆದ್ಬಿಡಿ ಸ್ವಾಮಿ, ನಾವು ಒಪ್ಕೋತೀವಿ. ಈ ತರ ಊಟ ಮಾಡಿ ಅಂತ ಹಿಂಸೆ ಮಾಡಬೇಡಿ. ಅಯ್ಯ ಅಯ್ಯ, ಗೊತ್ತಿರೋ ಕೆಲಸ ಮಾಡ್ರಯ್ಯ.
ಅಪ್ಪ, ಸಾಂಬಾರೇ ಚೆನ್ನಾಗಿಲ್ಲ.
ಏಯ್, ಅದು ಸಾಂಬಾರಲ್ಲ ಕಣೋ, ರಸಮ್ಮು. ನೀನ್ ಬೇಗ ಬೇಗ ಊಟ ಮಾಡ್ಬಿಟ್ಟು ಹೋಗಿ ಓದ್ಕೋ.
Shut up, I know my duty.
ಏನ್ ಹೇಳ್ದ ಅವನು?
ನನ್ ಕೆಲ್ಸ ನನಗ್ ಗೊತ್ತು ಅಂತ ಇಂಗ್ಲಿಷ್ನಲ್ಲಿ ಹೇಳ್ದ.
ಆ ನನ್ ಮಗನ ಈ ತರ ಚೆನ್ನಾಗಿ ಇಂಗ್ಲೀಷಲ್ಲಿ ಮಾತಾಡ್ಬೇಕು ಅಂತಾನೆ ಇಷ್ಟೆಲ್ಲ ಒದ್ದಾಡಿದ್ದು. ನೀವು ಊಟ ಮಾಡಲ್ಲ?
ಹ್ಮ್.
ಓ,
Is my country. Indians all are my brothers and sisters. I am proud of my India.
Muthu,
ಅಮ್ಮ,
ಲೇ ಮಗ, ಏನ್ ಚಂದಾಗಿ ಓದ್ತೀಯ? ಅದ್ ಸರಿ, ನಿಮ್ಮಪ್ಪೆಲ್ಲ?
ಸರಸ್ವತಿ ಅಮ್ಮ ಬಂದಿದ್ದಾರೆ, ಒಳಗೆ ಮಾತಾಡ್ತಾ ಇದ್ದಾರೆ.
ನಡಿಯಮ್ಮ.
ಇದೇನು ಹೇಳಿ ಅಂದ್ರೆ, ನಾಲ್ಕು ಜನರ ಎದುರಿಗೆ ತಲೆ ಎತ್ತು ಅಂತ ಕೆಲಸ ಮಾಡಬೇಕು, ಅದು ಬಿಟ್ಬಿಟ್ಟು ತಲೆ ತಗ್ಸೋ ಅಂತ ಕೆಲಸನ ಮಾಡೋದು.
ಸುಮ್ಮನೆ ಬಾವ್ಯ, ನೀವು ನಿಮ್ಮ ಮಗಳ ತರ ಮಾತಾಡಬೇಡಿ. ತಲೆ ತೆಗೆಸೋದ ಕೆಲಸ ನಾನೇನ್ ಮಾಡಿರೋದು? ಮಾಡಿರೋದು ಅವಳು. ಜೀವನದಲ್ಲಿ ನಮ್ಗೆ ಸಹಾಯ ಮಾಡಿದವ್ರನ್ನ ಜೀವನ ಪೂರ್ತಿ ಮರಿಬಾರ್ದು ಅಂತ ಹೇಳ್ತಾರೆ. ಪಾಪ ಸರಸ್ವತಿ ಅವ್ರು ನಮ್ಗೆ ಎಷ್ಟು ಸಹಾಯ ಮಾಡಿದ್ದಾರೆ. ಇವಳು ಅವ್ರ ಹಾಸ್ಟೆಲ್ಗೆ ಹೋಗಿ ಸೌತಿಗೆ ತಿಂದ ಅವ್ರನ್ನ ಬಾಯಿ ಬಂದಾಗೆಲ್ಲ ಬೈದ್ಯಾಳೆ.
ರೀ, ನೀವ್ ಈ ಜನ್ಮದಾಗ ಬದ್ಲಾಗಕ್ಕಿಲ್ಲ ಕಣ್ರಿ. ತೆಪ್ಪ ಮಾಡೋದೆಲ್ಲ ನೀವು, ಆಮೇಲೆ ಅದನ್ನ ನನ್ ಮ್ಯಾಕ್ ಹಾಕ್ತೀರಾ? ಸಂದಾಗೈತೆ ಕಣ್ರಿ. ಗಂಡನ ಸೆರಗ್ನಾಗಿಟ್ಕೊಂಡು ಗಂಟಾಕಬೇಕು ಅಂತಾರೆ, ಆದ್ರೆ ಇಲ್ಲಿ ನನ್ ಸೆರಗೆ ಕಿತ್ಕೊಂಡು ಹೋಯ್ತಾದೆ. ಅಯ್ಯೋ ನೋಡಿದ್ರಪ್ಪ, ನಾನ್ ಉಟ್ಕೊಳ್ಳೋ ಸೀರೆನ ಅವಳಿಗೆ ಉಟ್ಕೊಳ್ಳೋ ಕೊಟ್ಟವ್ರೆ. ಅಲ್ಲ, ನನ್ ಕಣ್ಣೆದ್ರಿಗೆ ಇಟ್ಟೋ ನಡೀತಾ ಅದಲ್ಲ, ಇನ್ ನಾನು ಇಲ್ದೇದಾಗ ಏನೇನ್ ನಡೆದಿರ್ಬೋದು, ಇನ್ ಮುಂದಕ್ಕೆ ಏನೇನ್ ನಡಿಬಹುದು. ಲೇ ಮುತ್ತು, ನಡೀಲ ತಾತನ್ ಮನೆಗೆ ಹೋಗುವ. ಈ ಮನೆ ಋಣ ಈಟಕ್ಕೆ ಮುಗೀತು ಅಂತ ಕಾಣ್ತದೆ. ಇಲ್ಲ ಇದ್ರೆ ನೀನು ನಿಮ್ಮ ಅಪ್ಪನಂಗೆ ಆಗೋಗ್ಬಿಡ್ತೀಯ. ಬಾರ್ಲಾ?
ನಾನ್ ಬರಲ್ಲ, ಅಪ್ಪನ ಜೊತೆನೇ ಇರ್ತೀನಿ.
ಹೌದ್ ಕಂಡ, ನಿಮ್ಮಪ್ಪ ಬರಗಂಟ ನೀನ್ ಬರಕಿಲ್ಲ, ಅವಳು ಬರಗಂಟ ನಿಮ್ಮಪ್ಪ ಬರಕಿಲ್ಲ. ನಿಮ್ ಮೂರ್ ಜನರು ನಿಲ್ಸಿ ಆರ್ತಿ ಎತ್ತಿ ಮನೇಲಿ ಮಡಿಕೊಂಡು ಮೂರೊತ್ತು ಬೇಯ್ಸಾಕೋದೇ ಕೆಲ್ಸ ನನ್ಗೆ.
ಏ
Stop this nonsense. ಇದನ್ನು ಫಿಶ್ ಮಾರ್ಕೆಟ್ ಅನ್ಕೊಂಡಿದ್ದೀರಾ? ಆ ಒಬ್ಬೊಬ್ಬರು ಬಾಯಿ ಬಂದಂಗೆ ಮಾತಾಡ್ತಾ ಇದ್ರೆ ಏನರ್ಥ? ನಿಮ್ ಮನೆ ಮ್ಯಾಟರ್ನ ನಿಮ್ ಮನೇಲೇ ಇಟ್ಕೋಬೇಕು. ಬೀದಿ ತನಕ ತಗೊಂಡೋದ್ರೆ ಅದರಿಂದ ಮಾನ ಮರ್ಯಾದೆ ಹೋಗೋದು ನಿಮ್ದೇ ಅಲ್ಲ. ಈ ಮನೇಲಿ ಒಬ್ಬ ದೊಡ್ಡ ಮನುಷ್ಯ ಇದೀನ ಪರಿಜ್ಞಾನ ಬೇಡ.
ರಮಣ,
ಇವಾಗೇನು ಡೀಟೇಲ್ ಆಗಿ ಹೇಳ್ಬೇಕು ಅಂತ್ಯಾ? Wait a minute. You see sister, once upon a time Sati Kannika ಅಂತ ಒಬ್ಬ ಮೇಡಮ್ ಇದ್ರು. ನಿಮ್ಗೆ ಗೊತ್ತಾ? ನಿಮ್ಗೆ ಗೊತ್ತಿಲ್ಲ. ಅವ್ರ ಗಂಡ ಕಂಡು ಕಂಡು ಹುಡುಗಿರ ಹತ್ರ ಎಲ್ಲ ಚಕಂದ ಆಡಿ ಕಷ್ಟರಾಗ ಬಂದ್ಬಿಟ್ಟಿತ್ತು. ಆದ್ರೂ ಅವ್ರ ಹೆಂಡತಿ ಅಸಹ್ಯ ಪಟ್ಕೊಳ್ಳಿಲ್ಲ, ಬೇಜಾರು ಮಾಡ್ಕೊಳ್ಳಿಲ್ಲ. ಅವನು ಅವನ ಮಂಕ್ಲಿಲ್ಲಿ ಕೂರಿಸಿ ತಲೆ ಮೇಲೆ ತಲೆ ಮೇಲೆ ಒತ್ಕೊಂಡು ಬೀದಿ ಬೀದಿ ಅಲ್ದು ಅವನ್ ಯಾರನ್ನ ಇಷ್ಟಪಡ್ತಿದ್ನೋ ಅಲ್ಲಿ ಕರ್ಕೊಂಡೋಗಿ ಬಿಡ್ತಿದ್ಲು. She is great, ಅವಳೇ great. Madam, you are very great ಗುರು.
ಅಲ್ಲಿ ಹೋಗಿ
ಅದಕ್ಕೆ ನಾನು ಆವಾಗಲೇ ಹೇಳಿದೆ, ಇಂಥ ಮ್ಯಾಟ್ರನ್ನೆಲ್ಲ ಮನೇಲಿ ಇಟ್ಕೋಬೇಡ, ಎಲ್ಲಾದ್ರೂ ಹೋಟ್ಲಲ್ಲಿ ಇಟ್ರೆ ಯಾವಾಗ ಬೇಕೋ ಓಟ್ ಬರ್ಬೋದಿತ್ತ. ಅಯ್ಯ,
ಅಣ್ಣಯ್ಯ, ರವಸ್ತಿತ್ ಕಡೆ ಬತ್ತೀಯಾ?
<laughs> ಬುದ್ಧಿ ಬಂತು ಅನ್ಸುತ್ತೆ. ಹೇಳಿ ಸಿಸ್ಟರ್.
ಯೋ, ನನ್ ಗಂಡ ಕೆಡಕ್ಕೆ ನೀನೇ ಕಾರಣ ಅಂತ ನನ್ಗೆ ಇವತ್ ಗೊತ್ತಾಯ್ತು ಕಣಯ್ಯ. ಹೋಟ್ಲಾಗ್ ಬೇರೆ ಮಡಿಕ ಅಂತ ಪಿಳರ್ ಬೇರೆ ಕೊಡ್ತೀಯಾ?
ಬೇರೆ ದಾರಿ.
ಅಯ್ಯ ನಿನ್ ಐಡಿಯಾ ಕೊಡ್ತೀಯಲ್ಲ, ಐಡಿಯಾನ ನೆಗದ್ ಬಿದ್ದೋಯ್ತೀಯಾ. ಹಂಗಿಂಗಲ್ಲ, ರಕ್ತ ಕಕ್ಕೊಂಡ್ ಸತ್ತೋಯ್ತೀಯಾ. ಪತಿವ್ರತರ ಸಾಪ ನಿನ್ ಸುಮ್ಕೆ ಬಿಡಕ್ಕಿಲ್ಲ, ಯಾಕ್ ಬಿಟ್ಟೋಯ್ತೀಯಾ?
ನಿಮ್ ಹೆಂಡತಿ ಎಷ್ಟೊಂದು ನೊಂದ್ಕೊಂಡ್ರು. ಇಷ್ಟೆಲ್ಲ ಆದ್ಮೇಲೂ ನಾನು ಇಲ್ಲಿರೋದು ಸರಿಯಲ್ಲ.
ಅವಳಿಷ್ಟೆಲ್ಲ ರಂಪ ಮಾಡಿದ್ಲು ಅಂತ ಬೇಜಾರು ಮಾಡ್ಕೊಂಡ್ರ? ಅವಳು ಹಂಗೆ ಸುಮ್ಮನೆ ಒಟ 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 ಅಂತಿರ್ತಾಳೆ, ಆದ್ರೆ ಮನಸ್ಸಲ್ಲಿ ಏನ್ ಇಟ್ಕೊಂಡ್ರಲ್ಲ, ಅವಳ ಮನಸ್ಸು ಚಿನ್ನ ಚಿನ್ನ ಇದ್ದಂಗೆ. ಅವಳು ಇದ್ದೋ ಒಂದ್ಸೂರು ನಿಂತೋಗುತ್ತಲ್ಲ ಮಳೆ, ಆ ಥರ. ಆಮೇಲೆ ಅವಳೇ ತಣ್ಣಗಾಗ್ಬಿಡ್ತಾಳೆ. ನೀವೇನ್ ತಲೆ ಕೆಡಿಸ್ಕೊಬೇಡಿ, ಬನ್ನಿ ಊಟ ಮಾಡಿ.
ಹೇಳು.
ಸರಸ್ವತಿ ಈಗ ನಮ್ಮನೇಲೇ ಇದ್ದಾರೆ.
ಓ, ಚಿಕ್ಕ ಮನೆ ಸೆಟಪ್ ಮಾಡ್ಬಿಟ್ಯಾ?
ತಮಾಷೆ ಮಾಡಬೇಡಿ, ಅವತ್ತು ಸ್ವಲ್ಪ ಲೇಟ್ ಆಗಿದ್ರೆ ಆತ್ಮಹತ್ಯೆ ಮಾಡ್ಕೊಂಡಿರೋರು.
ಕೃಷ್ಣ ಪರಮಾತ್ಮನ್ ಥರ ನೀ ಬಂದು ಅವಳು ಪ್ರಾಣ ಉಳಿಸಿರ್ಬೇಕಲ್ಲ.
ಅಯ್ಯೋ ಹಾಗೇನಲ್ಲ, ಆದರೂ ಸರಸ್ವತಿ ತುಂಬ ಒಳ್ಳೆ ಹುಡುಗಿ, ಅವ್ರು ನೀವು ತಪ್ಪು ತಿಳಿಬೇಡಿ.
ಸೀರೆ ಮಾರೋ ಥರ ಹುಡುಗಿರ್ನು ಮಾರ್ತಿದೀಯಲ್ಲ, ನಾಚಿಕೆ ಆಗಲ್ವಾ?
ನೀವು ತಮಾಷೆಗೆ ಹೇಳ್ತಿರೋ ಸೀರಿಯಸ್ ಆಗಿ ಹೇಳ್ತಿರೋ ಗೊತ್ತೇ ಆಗಲ್ಲ.
ಲುಕ್, ಸರಸ್ವತಿ ಅನ್ನೋ ಹೆಸರು ಕೇಳಿದ್ರೇನೆ ನನ್ನ ಮೈ ಉರಿಯತ್ತೆ. ಅವಳನ್ನ ನಾನು ಎಷ್ಟು ಇಷ್ಟಪಡ್ತಾ ಇದ್ದೆ, ಎಷ್ಟು ಪ್ರೀತಿಸ್ತಿದ್ದೆ, ಇದ್ರ ಬಗ್ಗೆ ಯಾರು ಗೊತ್ತು? ನಮ್ಮ ಪ್ರೀತಿ ವಿಷಯನ ನಮ್ಮ ಅಣ್ಣನ ಹತ್ರ ಹೇಳ್ಬೇಕು ಅನ್ನೋಷ್ಟರಲ್ಲಿ ಮೋಸ ಮಾಡ್ಬಿಟ್ಲು ರಾಸ್ಕಲ್. ಮೊದ್ಲೇ ನಮ್ಮ ಅಣ್ಣ ನನ್ನ ಪೆದ್ದ ದಡ್ಡ ಅಂತ ಬೈತಿರ್ತಾನೆ. ಅದರಲ್ಲೂ ಈ ಪ್ರೀತಿ ವಿಷಯದಲ್ಲಿ ನಾನು ಮೋಸ ಹೋದೆ ಅಂತ ಗೊತ್ತಾದ್ರೆ ಉಗಿದು ಉಪ್ಪಿನಕಾಯಿ ಹಾಕ್ತಾನೆ. ಹಾ, ನೀನು ದೊಡ್ಡ ಕಿಲಾಡಿನೇ, ಕಬ್ನ ತಿಂದು ಸಿಪ್ಪೆನ ನನ್ನ ತಲೆ ಮೇಲೆ ಬಿಸಾಕಕ್ ಬಂದಿದೆಯಲ್ಲ, ನನ್ನನ್ನೇನು ಕಾರ್ಪೊರೇಷನ್ ತೊಟ್ಟಿ ಅನ್ಕೊಂಡಿದ್ಯಾ?
ರೇ, ಕಬ್ಬು ತಿನ್ಬೇಕು ಅನ್ನೋ ಆಸೆ ಇದ್ದಿದ್ರೆ ಇಷ್ಟು ದೂರ ಬರ್ಬೇಕಾದ ಅವಶ್ಯಕತೆ ಇರಲಿಲ್ಲ ನನಗೆ. ಕಬ್ಬು ತಿಂದು ಸಿಪ್ಪೆನ ಇನ್ನೊಬ್ಬರ ಮೇಲೆ ಬಿಸಾಕೋಷ್ಟು ನೀಚಾನೂ ಅಲ್ಲ ನಾನು. ಅಲ್ರಿ, ನನ್ನ ಮಗ ಓದೋದಕ್ಕೆ ಸಹಾಯ ಮಾಡಕ್ ಬಂದ್ರು ಅಂತ ಹೇಳ್ತಾ ಇದ್ದೀನಿ, ಅಷ್ಟೊಂದು ಓದಿದ್ರಾ ಇಷ್ಟು ಅರ್ಥ ಆಗಿಲ್ಲ ನಿಮಗೆ?
ಲುಕ್, ನಿನ್ ಮಗನ್ಗೆ ಓದ್ಸಕ್ ಹೆಲ್ಪ್ ಮಾಡಿದ್ಲು ಅಥವಾ ನಿನ್ ಜೊತೆ ಓಡ್ ಬರಕ್ ಪ್ಲಾನ್ ಮಾಡಿದ್ಲು, it's none of my business I say. ನೋಡು, ನಂಗೆ ಅವಳನ್ನ ಕಂಡ್ರೆ ಇಷ್ಟ ಇಲ್ಲ. ಅವಳ ವಿಷಯ ತಗೊಂಡು ನೀನ್ ನನ್ನ ಹತ್ರ ಬರ್ಬೇಡ. Mind it.
Sir, ನಾನು ಹೇಳೋದನ್ನ ಸ್ವಲ್ಪ ಕೇಳಿ.
ನಾನ್ ಹೇಳೋದನ್ನ ನೀನ್ ಕೇಳ್ಮರೆ. ನಾನ್ ಪ್ರೀತಿಸ್ದವಳನ್ನ ನೀನ್ ಇಟ್ಕೊಂಡಿರ್ಬೋದು, ಆದ್ರೆ ನೀನ್ ಇಟ್ಕೊಂಡಿರೋಳ್ನ ನಾನ್ ಪ್ರೀತಿಸಕ್ಕಾಗತ್ತಾ?
ಇನ್ಮೇಲೆ ನಿಮ್ಮ ಹತ್ರ ಮಾತಾಡಿ ಪ್ರಯೋಜನ ಇಲ್ಲ.
ಅಯ್ಯ ದೊಡ್ಡ ಮನುಷ್ಯ ಶಿವಣ್ಣ, ಬಾರೋ ತಂದೆ ಇಲ್ಲಿ.
ಏನ್ ರಮಣ, ನಿದ್ದೆ ಬರ್ಲಿಲ್ವಾ?
ಅಯ್ಯ ನೀನ್ ಹೆಂಗಯ್ಯ ಇಷ್ಟೊಂದು ನೆಮ್ಮದಿಯಾಗಿ ಹ್ಯಾಪಿ ಆಗಿದ್ಯಾ?
ಇರ್ಬೇಕಪ್ಪ,
ಅಯ್ಯೋ ನಾನ್ ಹೆಂಗಿರ್ಲಲೇ ಹೆಂಗಿರ್ಲಿ, ನಿನ್ ಹೆಂಡತಿ ಶಾಪ ಕೊಟ್ಟಾಗಿಂದ ನನ್ ನೆಮ್ಮದಿನೇ ಕಳೆದೋಗ್ಬಿಟ್ಟಿದೆ, ನಿದ್ರೆನೇ ಬರ್ತಾ ಇಲ್ಲ. ಅಕ್ಕ ಪಕ್ಕದವ್ರೆಲ್ಲ ರಕ್ತ ರಕ್ತ ಅಂತಿದ್ರೆ ನನ್ಗೀಗ್ಲೇ ರಕ್ತ ಕಾರ್ಕೊಳಂಗ್ ಆಗ್ತಾ ಇದೆ. ಅಯ್ಯ ನಿನ್ ಕಾಲ್ ಮುಗಿತೀನಿ, ಹೆಂಗಾದ್ರೂ ನೀನ್ ಹೆಂಡ್ತಿನ ಕರ್ಸಿ ನನ್ನ ಶಾಪನ ವಾಪಸ್ ತಗೊಳಕ್ ಹೇಳು.
ನನಗೂ ಹೋಗಿ ಕರಿಬೇಕು ಅಂತಾನೆ ಇದೆ. ಕರೆದ ತಕ್ಷಣ ಅವಳು ಬಂದ್ಬಿಟ್ರೆ ಪರವಾಗಿಲ್ಲ, ನನ್ನ ಮುಖ ನೋಡಿ ನಾಲ್ಕು ಜನದ ಮುಂದೆ ಭದ್ರಕಾಳಿ ತರ ಕೂಗಾಡಿ ತುಳಿದಾಕ್ಬಿಟ್ರೆ ನನ್ನ. ನಾನು ಹೋಗಲ್ಲಪ್ಪ, ನನಗೆ ಭಯ.
ಅಯ್ಯೋ ನಿನ್ನ ಬೈಕೆ ನನ್ನೇ ಹಾಕಯ್ಯ ಬಲಿತು ಅಂತ ಇದ್ಯಾ? ಗಂಡಸರಿಗೆ ಭಯ ಅನ್ನೋದು ಇದ್ದೇ ಇರುತ್ತೆ, ಅದಕ್ಕೆಲ್ಲ ಒಂದು ಮ್ಯಾಟ್ರ್ ಇದೆ. ಕೋಟಿಗೆ ಹೋಗಿ ಬೋಟಿ ಕಲಿಜ ಸಿರಾ ಪಾಯ ಬೇಜ ಚರಬಂದ್ರಿ ಜೇರು ಏರೋಪ್ಲೇನ್ ಗುಡ್ದ ಹಾಕೊಂಬಿಟ್ಟು ಒಂದ್ ಕ್ವಾರ್ಟರ್ ಎತ್ಬಿಟ್ರೆ ಮ್ಯಾಟ್ರ್ ಕ್ಲೋಸ್.
ಅಂದ್ರೆ ಒಂದು ಕ್ವಾರ್ಟರ್ ಹಾಕ್ಬಿಟ್ರೆ ಅವಳನ್ನ ದರ ದರ ಅಂತ ಎಳ್ಕೊಂಡ್ ಬಂದ್ಬಿಡ್ಬೋದಾ?
ಎಸ್, ಕ್ವಾರ್ಟರ್ ಹಾಕ್ಬಿಟ್ರೆ ದರ ದರ ಅಂತ ಎಳ್ಕೊಂಬರ್ಬೋದು, ಆಫ್ ಹಾಕಿದ್ರೆ ವಾರದ ಎತ್ತಾಕೊಂಬರ್ಬೋದು.
ಅಂದ್ರೆ ಒಂದು ಫುಲ್ ಬಿಟ್ಕೊಂಡ್ಬಿಟ್ರೆ ಇಡೀ ಪ್ರಪಂಚನ ಬೆರಳಲ್ಲಿ ಸುತ್ಕೊಂಡ್ಬರ್ಬೋದಲ್ಲ?
ನಮ್ಮ ಮನದೇವರ ಆಣೆಗೂ ಇಲ್ಲ, ನಿನ್ನ ನಾವ್ ಎತ್ಕೊಂಬರ್ಬೇಕಾಗತ್ತೆ. ಅಯ್ಯ ಒಂದ್ ಐಡಿಯಾ ಕೊಟ್ರೆ ಲಿಮಿಟ್ ಆಗಿ ಯೂಸ್ ಮಾಡ್ರಯ್ಯ. ಆ ಸ್ಟೆಪ್ ಬೈ ಸ್ಟೆಪ್ ಹೋಗಿ, ಇಲ್ಲಾಂದ್ರೆ ಚರಂಡಿಲಿ ಬಿದ್ದು ಸ್ವಿಮ್ಮಿಂಗ್ ಮಾಡ್ಬೇಕಾಗತ್ತೆ. ಅಯ್ಯ ಕಮ್ಯ.
ಏಯ್ ಏಯ್ ಗೌರಿ, ಸೌಂಡ್ ಸಾಕಮ್ಮ.
ಇನ್ನು ವಾಲ್ಯೂಮ್ ಬೇಕು. ಕರೆಕ್ಟ್.
ಏಯ್ ಗೌರಿ,
ನನ್ಗೇನು ಗೊತ್ತಿಲ್ಲ.
ಏಯ್ ನೀನ್ ಯಾಕೋ ಭಯ ಪಡ್ತೀಯಾ? ನೀನ್ ಭಯ ಪಟ್ರೆ ನನಗೂ ಭಯ ಆಗುತ್ತೆ. ಧೈರ್ಯವಾಗಿ ನಿಂತಂಗೆ ಪೋಸ್ಟ್ ಕೊಡು.
ಇದೇನು ಗುರು ಹಿಂದೆ ಹೋಗ್ತಾ ಇದೀವಿ? ಮುಂದೆ ನುಗ್ಗು, ಮುಂದೆ ನುಗ್ಗು.
ಅದೇ ಏಯ್ ಏನಷ್ಟೆಲ್ಲ ಪೋಸ್ಟ್ ಕೊಟ್ಕೊಂಡು ನಿಂತಿದ್ಯಾ? ನಾನು ಏನೇ ದ್ರೋಹ ಮಾಡಿದೆ ನಿನ್ಗೆ?
ಏನು ಮಾಡಿಲ್ಲ,
ನಿಮ್ಮ ಅಪ್ಪನ ಹತ್ರ ವರದಕ್ಷಿಣೆ ತಗೊಂಬ ಅಂತ ಹಿಂಸೆ ಕೊಟ್ಟ, ಅಥವಾ ದಿನ ದಿನ ಕುಡಿದು ಬೆಲ್ಟಲ್ಲಿ ಹೊಡೆದ್ನ, ಅಥವಾ ಬಂದಿದ್ದ ಸಂಬಳ ಎಲ್ಲ ಇಸ್ಪಿಟ್ಟಾಡಿ ಊಟ ಇಲ್ಲದೆ ಉಪವಾಸ ಇಟ್ನ?
ಕೊಟ್ಟಿಲ್ಲ, ಇಲ್ಲ ಇಲ್ಲ,
ನನ್ನ ಮಗನ್ ಓದಿಸ್ಬೇಕು ಅಂತ ಆಸೆ ಪಟ್ಟೆ, ತಪ್ಪಾ?
ತಪ್ಪಲ್ವೇ ಇಲ್ಲ ಗುರು. ನಿನ್ನ ಮಗನ ಓದಕ್ಕೆ ನೀನು ನಾಯಿ ತರ ಕಷ್ಟಪಟ್ಟೆ, ನಾನು ಹುಚ್ಚು ನಾಯಿ ತರ ಎಲ್ರ ಹತ್ರ ಓದಿಸ್ಕೊಂಡೆ. ಏ ಬಿಡ್ಬೇಡ ಗುರು, ದಬಾಯ್ಸು ದಬಾಯ್ಸು.
ಏಯ್, ಗಂಡ ಹೆಂಡತಿ ಬೀದಿ ನಾಯಿ ಹತ್ರ ಕಿತ್ತಾಡ್ತಾ ಇದ್ರೆ ಮಕ್ಳು ಕುಲಗೆಟ್ಟು ಹೋಗ್ತಾರೆ ಕಣೆ. ವಿದ್ಯೆ ತಲೆಗೆ ಹತ್ತಲ್ಲ.
ಅಂಡರ್ಸ್ಟ್ಯಾಂಡ್? ಸಬಾಸ್.
ಬೇರೆ ಏಯ್ ಬಾರೆ ಮನೆಗೆ.
ಶಾಪ ವಾಪಸ್ ತೊಳಿ, ಮನೆ ಕರಿ.
ಇಲ್ಲಿ ನೋಡಿ, ನೀವ್ ಏಟ ಆರಾಡಿ ತಿಪ್ಪರ್ಲಾಗ ಹಾಕಿದ್ರು ಅಟಯ್ಯ, ನಾ ನಿಮ್ ಜೊತೆ ಬರಕಿಲ್ಲ ಅಂದ್ರೆ ಬರಕಿಲ್ಲ.
ಬಾಗಿಲು ಹಾಕೊಂಡ್ಬಿಟ್ಲು. ಸರಿ ನಡಿ ಮನೆಗೆ ಹೋಗೋಣ.
ಏನು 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 ಮೀಟ್ರ್ ಆಫಾ? ಫುಲ್ ಏರ್ಸ್ಕೊಂಡಿಲ್ಲ ಗುರು, ಎಲ್ಲೋಯ್ತು ಧೈರ್ಯ?
ಏಯ್ ಧೈರ್ಯದ ಪ್ರಶ್ನೆ ಅಲ್ಲ, ಬಾಗ್ಲು ಹಾಕೊಂಡ್ಮೇಲೆ ಇಲ್ಲೇನ್ ಮಾಡೋದು? ರಸ್ತೆಯಲ್ಲಿ ಮಲ್ಕೋಬೇಕಟ್ಟೆ. ನಡಿಯ.
ಏ ಕಲ್ ತಗೊಂಡು ಬೀಸು ಗುರು ಡೋರ್ಗೆ, ಚಿಂತೆ ಮಾಡು.
ಐಡಿಯಾ. ಕಲ್ ಕೊಡು ಕೊಡು ಕೊಡು, ಕಲ್ ಕೊಡು, ಕಲ್ಲು ಕಲ್ಲು
ತಗೋ ಇದು, ತಗೋ, ಹೊಡಿ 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 ಹೊಡಿ.
ದೊಡ್ಡ ಕೊಡು, ಬಾಗ್ಲು ಹೊಡಿ ಹತ್ರ ದೊಡ್ಡದು ದೊಡ್ಡದು.
ದೊಡ್ಡದ ಐ
ಅದು ಅದು ಅದು. ಏ ಒಂದು ಎರಡು ಮೂರು.
ಒಂದು ಎರಡು ಮೂರು. ಅಯ್ಯೋ ಅಯ್ಯೋ,
ಸಾರಿ ಗುರು ಸಾರಿ, ಎಲ್ಲಿ ಬಿತ್ತು?
ಅಲ್ಲಿಗೆ ಬಿತ್ತು.
ಇದು ಸಾಕು.
ಅಯ್ಯಮ್ಮ.
ಏ
ಏ ಕಂಡೆನ ಮಿಲಿನಿಯಂ ಮಿಟಕ್ಲಾಡಿನ ನೋಡ್ದೆ ಲವ್ ಮಾಡಿನ ಕಿತ್ಲು ನನ್ನ ದಾಡಿನ ಅವಳು ಒಂದು ಲೇಡಿನ.
ಇಲ್ಲಪ್ಪ.
Stop stop stop. ನಮ್ಮ ಗುರುಗಳು ಫೀಲಿಂಗ್ ಅಲ್ಲ ಅವ್ರೆ, ಅವ್ರ ಫೀಲಿಂಗ್ನ ಅರ್ಥ ಮಾಡ್ಕೊಂಡು ಬಾರ್ಸ್ರೆ ಆಡ್ರೆ.
ಸಿಚುಯೇಷನ್ ಹೇಳ್ಗುರು.
ಓ, ಇವರು ದೊಡ್ಡ ಮ್ಯೂಸಿಕ್ ಡೈರೆಕ್ಟ್ರು, ಇವ್ರಿಗೆ ಸಿಚುವೇಶನ್ ಹೇಳಿದ್ರೆ ಮಾತ್ರ ಬಾರಿಸ್ತಾರೆ. ಗೆಟ್ ಔಟ್ರ, ನಮ್ ಫೀಲಿಂಗ್ ನಮಗ್ ಗೊತ್ತು. ಏ ಹುಷಾರು.
ಕ್ವಾರ್ಟರ್ ಕುಡಿದ್ರೆ ಎಲ್ಕೊಂಬರ್ಬೋದು, ಹಾಫ್ ಕುಡಿದ್ರೆ ಎತ್ತಾಕೊಂಬರ್ಬೋದು ಅಂತ ಅವಳು ಬರ್ಲಿಲ್ಲ.
ಎಲ್ಲಿ ಗುರು ನೀನೆ ಫುಲ್ ಎತ್ಬಿಟ್ಟು ಟೇಟ್ ಆಗ್ಬಿಟ್ರೆ.
ನಡಿ ಮನೆಗೆ.
ಎಲ್ಲಿಗೆ ಮೊಣಕಾಲು ಚಿಪ್ಪಲ್ ಅಲ್ಲಾಡ್ತಾ ಇದೆ.
ಅಂದ್ರೆ ಟ್ಯಾಕ್ಸಿ ಕರೆ, ಟ್ಯಾಕ್ಸಿ
ಕರೆ ಏ taxi, ಏ stop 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 ರಾ, ಏ ಸ್ಟಾಪ್.
taxi, stop stop. Taxi driver Chamarajpet ಬಿಟ್ಬಿಡು. ಚಾಮರಾಜಪೇಟೆ ಮೀಟ್ರ್ ಮೇಲೆ ಕೇಳಿದ್ರೆ ಬಾರಿಸ್ತೀನಿ.
ಹ್ಮ್ ಹ್ಮ್
ಹಾ ಗುರು, ಈ ತಗಡು ಪೇಸ್ಕಟ್ನ ಎಲ್ಲೋ ನೋಡ್ದಂಗಿದೆಯಲ್ಲ. ಏನಮ್ಮ ಏನು ನಮ್ಮ ಗುರುಗಳು ಹೇಳಿದ ಮೇಲೆ ಗುರಾಯಿಸ್ತಾ ಇದೆಯಲ್ಲ? ಏ, ನಮ್ಮ ಗುರುಗಳು ಸಾಫ್ಟ್, ನಾನು ಸ್ಟ್ರಾಂಗ್ ಸ್ಟ್ರಾಂಗ್. ಹಳೇ ಪಂಟ್ರು ಏರಿಯಾಗ ಗೊತ್ತಾ? ತೆಗೆದ ಬುಟ್ಟ ಅಂದ್ರೆ ಹಂಗೆ ಹಣ್ಣುಗ ನೀರ್ಗೆ ಹಾಕ್ಬಿಡ್ಬೇಕು. ಎತ್ತ ಗಾಡಿ ಎತ್ತಲೇ ಮೀಸೆ ಕಿದಾಕ್ಬಿಡ್ತೀನಿ. ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ, ಯಪ್ಪಪ್ಪ ಯಪ್ಪ, ನನ್ನ ಮಕ್ಕಳು ಹೆಲಿಕಾಪ್ಟ್ರು, ಏರೋಪ್ಲೇನು, ಜೆಟ್ ಪ್ಲೇನ್ ಎಲ್ಲ ಎತ್ಬಿಟ್ಟವ್ರಲ್ಲಪ್ಪ. ಹಾಕ್ಬಾರ ಜಾಗ ಕಾರ್ ಪುಡಿ ಬೇರೆ ಹಾಕ್ಬಿಟ್ಟವ್ರೆ.
ಗೌರೇ, ಯಾರದು ಪಕ್ಕದ ಮೇಲೆ ಕಿತ್ತಾಡ್ತಿರೋದು? ಕಾಫಿ ತಗೊಂಬ.
ಇಲ್ಲಿ ಕಾಫಿ ಸಿಗಲ್ಲ, ಬೂಟ್ ನೇಟೆ ಸಿಗೋದು. ಇದು ಪೊಲೀಸ್ ಸ್ಟೇಷನ್ ಅಲ್ಲಿ.
Police station?
ಇಲ್ಲ, ವಿಂಚರ್ ಮ್ಯಾನರ್ ಹೋಟೆಲ್.
ಏಯ್, ಇದೇನೋ ನಿನ್ ಗತಿ?
ಬದುಕಿದ್ದೀರಲ್ಲ, ಅದಕ್ಕೆ ಸಂತೋಷ ಪಡು ಗುರುವೆ.
ಏನಾಯ್ತು?
ನನ್ನ ಮಕ್ಳು ಎಗ್ಗ ಮಗ ಎಕ್ಬಿಟ್ಟವ್ರೆ, ತಡಕ್ ನೋಡಕ್ಕೂ ಆಗ್ತಾ ಇಲ್ಲ ಗುರುವೆ.
ಅಲ್ಲ, ನೀನ್ ಸಾಧು ಅಲ್ವಾ? ಅಂತ ಕೆಲಸ ಎಲ್ಲ ಮಾಡೋದಿಲ್ವಲ್ಲ?
ಮಾಡ್ಬಿಟ್ನೆ ಮಾಡ್ಬಿಟ್ನೆ ಮಾಡ್ಬಿಟ್ನೆ, ನಿನ್ನೆ ರಾತ್ರಿ ಮಾಡ್ಬಿಟ್ನೆ. ಕುಡಿದ್ಬಿಟ್ಟು ಯಾವ್ಯಾವ ನನ್ನ ಮಕ್ಳಿಗೆ ಏನೇನು ಮಾತಾಡ್ದೋ ಈ ಪರಿಸ್ಥಿತಿ ಆಗೋಯ್ತು. ಎಲ್ಲ ನಿನ್ನಿಂದನೇ.